ಗೆಳೆಯರೇ, ಇವತ್ತು ನಿಮಗೋಸ್ಕರ ಒಂದು ಚಾರಿತ್ರಿಕವಾದ ಮಹಾಭಾರತದಲ್ಲಿ ಮಿಂಚಿ ಮರೆಯಾದಂಥ ಒಬ್ಬ ವೀರ ಯೋಧ ಮಹಾರಥಿಯ ಕಥೆಯನ್ನು ತಗೊಂಬಂದಿದ್ದೀನಿ. ಬನ್ನಿ, welcome back to my YouTube channel friends. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಮಹಾಭಾರತ ಕತೆ ಅಂದ ಕೂಡಲೇ ಸ್ನೇಹಿತರಿಗೆ ನಮಗೆ ತಟ್ಟಂತ ನೆನಪಾಗುವುದು ತಾತಾಶ್ರೀ ಭೀಷ್ಮ, ಗುರು ದ್ರೋಣಾಚಾರ್ಯರು, ಕರ್ಣ, ಅರ್ಜುನ, ದುರ್ಯೋಧನ, ಹಾಗೆ ಯುಧಿಷ್ಠಿರ, ಶ್ರೀಕೃಷ್ಣ ಪರಮಾತ್ಮ. ಆದರೆ ಇವರೆಲ್ಲರನ್ನು ಹೊರತುಪಡಿಸಿ ಇವರಿಗಿಂತ ಮಹಾರಥಿಯಾದ ಒಬ್ಬನನ್ನು ಮರೆತು ಬಿಡುತ್ತೇವೆ. ಆ ಮಹಾರಥಿ ಯಾರು ಎಂದರೆ ಅವನೇ ಅಭಿಮನ್ಯು. ಮಹಾಭಾರತದ ಯುದ್ಧದಲ್ಲಿ ಜಯವನ್ನು ಪಾಂಡವರ ಕಡೆಗೆ ತಿರುಗಿಸಿದ ಮಹಾರಥಿ ಅವನೇ ಅಭಿಮನ್ಯು. ಮಹಾಭಾರತದ ಮಹಾರಥಿಗಳ ಸಾಲಲ್ಲಿ ಈ ಮೊದಲು ಬರುವ ವೀರ ಯೋಧ ಎಂದರೆ ಅವನೇ ಅಭಿಮನ್ಯು. ಇದು ಅಭಿಮನ್ಯು ಎನ್ನುವುದು ಒಂದೇ ಒಂದು ಹೆಸರಲ್ಲ, ಅದು ಧೈರ್ಯಕ್ಕೆ ಸ್ಥೈರ್ಯಕ್ಕೆ ಮತ್ತೊಂದು ಹೆಸರೇ ಅಭಿಮನ್ಯು. ಮಹಾಭಾರತದಲ್ಲಿ ಮಿಂಚಿ ಮರೆಯಾದ ಮಾಣಿಕ್ಯ ಅಂದರೆ ತಪ್ಪಿಲ್ಲ. ಅವನೇ ಅರ್ಜುನ ಸುಭದ್ರೆಯ ಪುತ್ರ ಅಭಿಮನ್ಯು. ಕೇವಲ ಕೇವಲ ಗೆಳೆಯರೇ, ಹದಿನಾರೇ ವರ್ಷಕ್ಕೆ ಗುರು ದ್ರೋಣಾಚಾರ್ಯರು ರಚಿಸಿದಂಥ chakravuyha ವನ್ನು ಛಿದ್ರಗೊಳಿಸಿ ಮಹಾಭಾರತ ಯುದ್ಧದಲ್ಲಿ ಪಾಂಡವರ ಕಡೆಗೆ ಜಯವನ್ನು ತಿರುಗಿಸಿದ ಮಹಾಯೋಧ ಅಭಿಮನ್ಯು. ಧೈರ್ಯ, ಸ್ಥೈರ್ಯ, ಶಕ್ತಿ, ಸಾಮರ್ಥ್ಯಗಳ ಚತುರತೆಗೆ ಅಭಿಮನ್ಯುವನೇ ಮೊದಲನೇ ಸ್ಥಾನದಲ್ಲಿ ನಿಲ್ಲುತ್ತಾನೆ. ಅವನಿಗೆ ಅವನೇ ಸಾಟಿ ಗೆಳೆಯರೇ. ತಾತ ಶ್ರೀ ಭೀಷ್ಮ, ಗುರು ದ್ರೋಣ, ವೀರಯೋಧ ಕರ್ಣ, ದುರ್ಯೋಧನರಂಥ ಮಹಾನು ಘಟಾಘಟಿಗಳನ್ನೇ ನಡುಗಿಸಿದ್ದ ಯಾರಾದರೂ ಇದ್ದರೆ ಅವನೊಬ್ಬನೇ ಅಭಿಮನ್ಯು. ಶ್ರೀಕೃಷ್ಣನ ಅಳಿಯ ಈ ಅಭಿಮನ್ಯು. ಇಂಥ ಮಹಾರಥಿ ಮಹಾಯೋಧನ ಬಗ್ಗೆ ತಿಳಿಯಬೇಕೆಂದರೆ ನಾವು ಮಹಾಭಾರತದ ಕಥೆಯೊಳಗೆ ಹೋಗಬೇಕಾಗುತ್ತೆ ಗೆಳೆಯರೇ. ಪಾಂಡವರು ತಮ್ಮ ರಾಜ್ಯವನ್ನು ಪಗಡೆ ಆಟದಲ್ಲಿ ಸೋತು ವನವಾಸಕ್ಕೆ ಹೊರಟಾಗ ಸುಭದ್ರೆ ಗರ್ಭಿಣಿಯಾಗಿರುತ್ತಾಳೆ. ಆಗ ಅವಳು ತಮ್ಮ ಅಣ್ಣ ಶ್ರೀಕೃಷ್ಣನ ಜೊತೆ ದ್ವಾರಕೆಯಲ್ಲಿ ವಾಸ್ತವ್ಯ ಹೂಡುತ್ತಾಳೆ. ಅಲ್ಲೇ ಜನಿಸಿದವನು ಅಭಿಮನ್ಯು. ಕೃಷ್ಣ ಬಲರಾಮರ ಸಾರಥ್ಯದಲ್ಲಿ ಯುದ್ಧಾಭ್ಯಾಸಗಳನ್ನು ಕಲಿಯುತ್ತಾನೆ. ಹಾಗೆ ಯಾರಿಗೂ ಕಡಿಮೆ ಇಲ್ಲದ ಯೋಧನಾಗಿ ರೂಪುಗೊಂಡಿರುತ್ತಾನೆ ಗೆಳೆಯರೇ. ಮಹಾಭಾರತದ ಯುದ್ಧಕ್ಕೂ ಮುನ್ನ ಯಾದವರ ಅಂದರೆ ಕೃಷ್ಣ ಬಲರಾಮ ಹಾಗೂ ನಾರಾಯಣಿ ಸೈನ್ಯದ ಸಹಾಯ ಕೇಳಲು ಕೌರವರು ಅಂದರೆ ದುರ್ಯೋಧನ, ಶಕುನಿ ಹಾಗೂ ದುಶ್ಯಾಸನ ಬಂದಿರುತ್ತಾರೆ. ಆಗ ಸಮುದ್ರ ತಟದಲ್ಲಿ ಕೃಷ್ಣ ಬಲರಾಮರೊಂದಿಗೆ ದುರ್ಯೋಧನ, ಶಕುನಿ, ದುಶ್ಯಾಸನ ಕೂಡ ಮಾತನಾಡುತ್ತಾ ಇರುತ್ತಾರೆ. ಅವರ ಸುತ್ತ ನಾರಾಯಣಿ ಸೇನೆ chakravuyha ರಚಿಸುತ್ತಾನೆ. ಆಗ ಭಯಭೀತರಾದಂಥ ದುರ್ಯೋಧನ, ಶಕುನಿ ಹಾಗೂ ದುಶ್ಯಾಸನವರು, ವಾಸುದೇವ ಕೃಷ್ಣ, ಇಲ್ಲಿ ಏನು ನಡೆಯುತ್ತಿದೆ ಅಂದಾಗ ಕೃಷ್ಣನು, ಮಾಮಾಶ್ರೀ, ಇದು ನಾರಾಯಣ ಸೇನೆ ಸಮುದ್ರ ತಟದಲ್ಲಿ ಅಭ್ಯಾಸ ಮಾಡುತ್ತಿದ್ದಾರೆ. ಈ ಸಮಯದಲ್ಲಿ ನೀವು ಭಯಪಡುವ ಅಗತ್ಯವಿಲ್ಲ ಮಾಮಾಶ್ರೀ, ಯಾಕೆಂದರೆ ಇಲ್ಲಿ ಒಬ್ಬ ರಾಜವಂಶದ ಬಾಲಕ chakravuyha ದ ಅಭ್ಯಾಸ ಮಾಡುತ್ತಿದ್ದಾನೆ ಅಂದಾಗ ಶಕುನಿಗೆ chakravuyha ಭೇದಿಸುವುದು ಬಾಲಕನಿಗೆ ಆಟವೇ ಎಂದು ಕೇಳಿದಾಗ, ಹೌದು, ಅವನು ಅರ್ಜುನ ಹಾಗೂ ಸುಭದ್ರೆಯ ಪುತ್ರ ಅಭಿಮನ್ಯು ಅಂತ. ಅವನು ಅರ್ಜುನನ ಸಾಮರ್ಥ್ಯವನ್ನು ಪಡೆದು ಹುಟ್ಟಿದ್ದಾನೆ. ಹಾಗೆ chakravuyha ವನ್ನು ಮಧ್ಯದವರೆಗೂ ಭೇದಿಸಿ ಬರುತ್ತಾನೆ ಎಂದು ಅಭಿಮನ್ಯುವಿನ ಯುದ್ಧ ಕೌಶಲ್ಯತೆ, ಚತುರತೆಯ ಬಗ್ಗೆ, ಅವನ ಸಾಮರ್ಥ್ಯ, ಧೈರ್ಯಗಳ ಬಗ್ಗೆ ಗುಣಗಾನ ಮಾಡುತ್ತಾನೆ ಮಾವ ಶ್ರೀಕೃಷ್ಣ. ಇದೇ ಸಂದರ್ಭಕ್ಕೆ ಕೌರವರ ರೀತಿ ಪಾಂಡವರ ಪರವಾಗಿ ಅರ್ಜುನನು ಕೂಡ ದ್ವಾರಕೆಗೆ ಬರುತ್ತಾನೆ ಯಾದವರ ಸಹಾಯ ಕೇಳಲು. ಆಗ ಅಲ್ಲೇ ಸಮುದ್ರ ತಟದಲ್ಲಿ ಅಭಿಮನ್ಯು ಅಭ್ಯಾಸ ಮಾಡುತ್ತಾ ಇರ್ತಾನೆ. ಅಲ್ಲಿ ಬಂದಂಥ ಅರ್ಜುನನ ನೋಡಿ ಅವನ ಮುಂದೆ ನಮಸ್ಕರಿಸುವ ರೀತಿ ಒಂದು ಬಾಣ ಬಿಟ್ಟು ಬಿಡುತ್ತಾನೆ. ಅರ್ಜುನ ಆ ಬಾಣವನ್ನು ತೆಗೆದುಕೊಂಡು ಅರ್ಧಕ್ಕೆ ಮುರಿದು ಮುಂದಿನ ತುದಿಯನ್ನು ಅಭಿಮನ್ಯುವಿನ ಮುಖಕ್ಕೆ ಎಸೆಯುತ್ತಾನೆ. ಅದು ಸೀದಾ ಹೋಗಿ ಅವನ ಕಣ್ಣಿನ ಹತ್ರ ಬರುತ್ತೆ. ಆ ಬಾಣವನ್ನು ಕೈಯಲ್ಲಿ ಹಿಡಿದಾಗ ಅರ್ಜುನನಿಗೆ ತಿಳಿಯುತ್ತದೆ, ಇವನು ನನ್ನ ಮಗನೇ, ವೀರ ಶೂರ ಅಂತ ಗೊತ್ತಾಗುತ್ತೆ. ಇದು ತಂದೆ ಮತ್ತು ಮಗನ ಮೊದಲ ಬಾರಿಯ ಮಿಲನವಾಗಿರುತ್ತದೆ. ಇದು ಅತ್ಯಂತ ರೋಚಕ ಹಾಗೂ ಒಂದು ರೀತಿಯ ಸಂಬಂಧಗಳ ಮಿಲನದ ಕ್ಷಣ ಆಗಿರುತ್ತದೆ. ವೀರ ಅರ್ಜುನನಿಗೆ ತನ್ನ ಮಗನ ಕ್ಷಮತೆಯನ್ನು ನೋಡಿ ಯುದ್ಧ ಕೌಶಲ್ಯತೆ ಬಗ್ಗೆ ತುಂಬ ಅಭಿಮಾನ ಉಕ್ಕಿ ಬರುತ್ತದೆ. ಮಹಾಭಾರತದ ಯುದ್ಧದ ಸಂದರ್ಭದಲ್ಲಿ ಶ್ರೀಕೃಷ್ಣನು ಅಭಿಮನ್ಯುವಿಗೆ ಹೇಳುತ್ತಾನೆ, ನಿನಗೆ ಸೇನಾ ನಾಯಕ ಜವಾಬ್ದಾರಿ ಕೊಡುತ್ತೇನೆ. ಅಂದ ಹಾಗೆ ಮಗು, ನಿನ್ನಿಂದಲೇ ಪಾಂಡವರ ವಿಜಯದ ಯಾತ್ರೆ ಪ್ರ ದಾರಿ ಪ್ರಾರಂಭವಾಗಬೇಕು ಹಾಗೂ ಒಂದು ಯುಗದ ಅಂತ್ಯವಾಗುವುದು ಭೀಷ್ಮರೊಂದಿಗೆ ಹಾಗೂ ಹೊಸ ಯುಗ ಆರಂಭವಾಗುವುದು ನಿನ್ನೊಂದಿಗೆ ಎಂದು ಹೇಳುತ್ತಾನೆ. ಈ ಕಡೆ ವಿರಾಟ ನಗರಕ್ಕೆ ಸುಭದ್ರೆ ಹಾಗೂ ಅರ್ಜುನ ಶ್ರೀಕೃಷ್ಣರೊಂದಿಗೆ ಅಭಿಮನ್ಯು ಕೂಡ ಬರುತ್ತಾನೆ. ಬಂದಾಗ ಅವರ ದೊಡ್ಡಮ್ಮ ದ್ರೌಪದಿ ಒಂದು ಪರೀಕ್ಷೆ ಇಡುತ್ತಾಳೆ ಅಭಿಮನ್ಯುವಿಗೆ. ವಾಸ್ತವವಾಗಿ ನೀನು ಯಾರು ಎಂದು ಕೇಳಿದಾಗ ಅವನು, ನಾನು ನನ್ನ ತಂದೆಯ ಬಾಣವಾಗಿದ್ದೇನೆ ದೊಡ್ಡಮ್ಮ, ರಕ್ತದಲ್ಲಿ ಸ್ವಯಂ ಸ್ನಾನ ಮಾಡುವೆ, ಆದರೆ ಯಶಸ್ಸನ್ನು ನನ್ನ ತಂದೆಗೆ ಕೊಡುವೆ, ನನ್ನ ಸಹೋದರರಿಗೆ ನಾನು ಗುರಾಣಿಯಂತೆ ಇರುವೆ ಮತ್ತು ಸಂಘರ್ಷದಲ್ಲಿ ಅವರಿಗಿಂತ ಮುಂದೆ ನಾನೇ ಇರುವೆ ಹಾಗೂ ಶಾಂತಿಯಲ್ಲಿ ಅವರ ಹಿಂದೆ. ಎಲ್ಲಕ್ಕಿಂತ ಮೊದಲು ನಾನು ನನ್ನ ಜ್ಯೇಷ್ಠ ಮಾತೆಯ ಕಣ್ಣಿನ ಕಾಡಿಗೆ ಆಗಿರುವೆ. ಯಾವಾಗ ನನ್ನ ಅವರ ಕಣ್ಣೀರು ಹರಿಯುವುದೋ ಆಗ ನನ್ನ ಇಡೀ ಅಸ್ತಿತ್ವವೇ ಹರಿಯುವುದು ಎಂದು ಹೇಳುತ್ತಾನೆ. ಆಗ ಸುಭದ್ರೆಗೆ ದ್ರೌಪದಿಯು, ನೀನು ದುಷ್ಟಳಾಗಿರುವೆ ಸುಭದ್ರೆ, ನನ್ನ ಪುತ್ರನಿಗೆ ನೀನು ಜನ್ಮ ಕೊಟ್ಟಿರುವೆ ಎಂದಾಗ ಸುಭದ್ರೆ, ಅವನು ನಿಮ್ಮ ಪುತ್ರನೇ ಅಕ್ಕ ಎನ್ನುತ್ತಾಳೆ. ಆಗ ದ್ರೌಪದಿ, ಆ ಹೌದು, ಇವನು ನನ್ನ ಪುತ್ರನೇ, ಸಮಯದ ಕೊನೆಯವರೆಗೂ ಇವನ ಹೆಸರು ಅಮರವಾಗಿ ಅಚಲವಾಗಿ ಇರುತ್ತದೆ ಎಂದು ಹೇಳುತ್ತಾಳೆ. ಅದೇ ಸಂದರ್ಭದಲ್ಲಿ ಶ್ರೀಕೃಷ್ಣನು ಉತ್ತರ ಹಾಗೂ ಅಭಿಮನ್ಯುವಿನ ವಿವಾಹದ ಪ್ರಸ್ತಾಪ ಮಾಡಿ ಅವರಿಬ್ಬರ ವಿವಾಹವನ್ನು ಮಹಾಭಾರತದ ಯುದ್ಧಕ್ಕೂ ಮೊದಲೇ ಮಾಡಿ ಮುಗಿಸಿರುತ್ತಾರೆ. ಮಹಾಭಾರತದ ಯುದ್ಧದ ಸಂದರ್ಭದಲ್ಲಿ ಕೌರವರ ಯೋಜನೆ ಭೀಷ್ಮ ಅವರ ಸಹಾಯದೊಂದಿಗೆ ಯುಧಿಷ್ಠಿರನನ್ನು ಬಂಧಿಸಿದರೆ ನಾವು ಗೆದ್ದಂತೆ ಎಂದು ಮಾಡಿಕೊಂಡಿರುತ್ತಾರೆ. ಆಗ ಅವರು ಯುಧಿಷ್ಠಿರನನ್ನು ಬಂಧಿಸಬೇಕು ಎಂದು ಮುನ್ನುಗ್ಗಿ ಭೀಷ್ಮ ಅವರ ಸಹಾಯದೊಂದಿಗೆ ಬಂದಾಗ ಭೀಷ್ಮ ಪಿತಾಮಹನಿಗೆ ಎದುರು ನಿಂತು ತನ್ನ ಸಾಮರ್ಥ್ಯವನ್ನು ತೋರಿಸುತ್ತಾನೆ. ಅವನ ಶೌರ್ಯ ನೋಡಿ ಆಶ್ಚರ್ಯಪಡುತ್ತಾರೆ. ಹಾಗೂ ಅಭಿಮನ್ಯು ಅವರಿಗೆ, ಪಿತಾಮಹ, ನನ್ನ ಪ್ರಣಾಮವನ್ನು ಸ್ವೀಕರಿಸಿ ಅಂದಾಗ ಯಾರು ಮಗು ನೀನು ಎಂದು ಕೇಳುತ್ತಾರೆ. ಹಾಗೂ ನನ್ನ ಎದುರಿಗೆ ಬಂದಿರುವೆ ಅಂದಾಗ ಬಾಣಗಳ ಗೋಡೆಗಳನ್ನು ನಿರ್ಮಿಸುವ ಕಲೆಯನ್ನು ಎಲ್ಲಿಂದ ಕಲಿತಿರುವೆ ಮಗು ಎಂದು ಕೇಳಿದಾಗ, ನಾನು ಪಾಂಡುಪುತ್ರ ಅರ್ಜುನನ ಹಾಗೂ ಸುಭದ್ರೆಯ ಪುತ್ರ ಅಭಿಮನ್ಯು ಎನ್ನುತ್ತಾನೆ. ನನ್ನ ಮಾವಾಶ್ರೀ ಕೃಷ್ಣನ ಒಡಲಲ್ಲಿ ಆಡಿರುವೆ ಹಾಗೂ ಈಗ ಮೃತ್ಯುವಿನ ಒಡಲಲ್ಲಿ ಆಡಲು ಬಂದಿರುವೆ ತಾತಾಶ್ರೀ ಎನ್ನುತ್ತಾನೆ ಅಭಿಮನ್ಯು. ಅಭಿಮನ್ಯು ಭೀಷ್ಮ ಅವರೊಂದಿಗೆ ಧನುರ್ವಿದ್ಯೆ ಕತ್ತಿವರಸೆ ಮಾಡಿ ಶಹಬಾಸ್ ಗಿಟ್ಟಿಸಿಕೊಳ್ಳುತ್ತಾನೆ. ಭೀಷ್ಮ ಅವರು ಅದ್ಭುತವಾಗಿದೆ ಪುತ್ರ ನಿನ್ನ ಕಲೆ ಎಂದು ಪ್ರಶಂಸಿಸುತ್ತಾರೆ. ಮಹಾಭಾರತದ ಯುದ್ಧ ನಡೆಯುವ ಒಂದು ಸಂದರ್ಭದಲ್ಲಿ ಅರ್ಜುನ ಮತ್ತು ಕೃಷ್ಣ ವಿರಾಟ ನಗರದ ರಕ್ಷಣೆಗೆಂದು ಬೇರೆ ಕಡೆ ಯುದ್ಧಕ್ಕೆ ಹೊರಟಾಗ ಅಭಿಮನ್ಯು ಯುದ್ಧದ ಮುಂದಾಳತ್ವ ವಹಿಸಿಕೊಳ್ಳುತ್ತಾನೆ. ಆಗ ಅರ್ಜುನನೊಂದಿಗೆ ಶ್ರೀಕೃಷ್ಣನು, ಪುತ್ರ, ನೀನು ಯುದ್ಧದಲ್ಲಿ ಎಂತಹ ಹೆಸರು ಪಡೆಯುವೆ ಎಂದರೆ ಯುಗ ಯುಗಗಳವರೆಗೂ ನಿನ್ನ ಹೆಸರು ಅಮರವಾಗಿ ಉಳಿಯುವುದು ಮಗು ಎಂದು ಆಶೀರ್ವದಿಸುತ್ತಿದ್ದೇನೆ ಎಂದು ಕೃಷ್ಣ ಹೇಳುತ್ತಾನೆ. ಅಂದು ಯುದ್ಧದಲ್ಲಿ ಅಭಿಮನ್ಯುವಿನ ವಧೆ ಮಾಡಲೆಂದೇ ಕೌರವರು ಗುರು ದ್ರೋಣರ ಸಹಾಯದಿಂದ chakravuyha ರಚಿ ರಚಿಸಿರುತ್ತಾರೆ. ಹೀಗಿರುವಾಗ chakravuyha ವನ್ನು ಯುದ್ಧ ಭೂಮಿಯಲ್ಲಿ ಭೇದಿಸಲು ನಮಗ್ಯಾರಿಗೂ ಗೊತ್ತಿಲ್ಲ, ಅರ್ಜುನನ್ನು ಮತ್ತು ಗುರುದೇವ ಅವರಿಗೆ ಬಿಟ್ಟರೆ ಇನ್ಯಾರಿಗೂ ಗೊತ್ತಿಲ್ಲ, ಏನು ಮಾಡುವುದು, ಅರ್ಜುನನನ್ನು ಅದಕ್ಕಾಗಿಯೇ ಬೇರೆ ಕಡೆಗೆ ಕಳಿಸುತ್ತಾ ಕಳಿಸಿದ್ದಾರೆ ಕೌರವರು ಎಂದು ಭೀಮ ಹೇಳಿದಾಗ ಅಲ್ಲೇ ಪಕ್ಕದಲ್ಲೇ ನಿಂತಿದ್ದಂಥ ಅಭಿಮನ್ಯು, ದೊಡ್ಡಪ್ಪ ನನಗೆ ಆಜ್ಞೆ ನೀಡಿ, ನಾನು ಈ chakravuyha ವನ್ನು ಭೇದಿಸಿ ಶತ್ರುಗಳ ರುಂಡಗಳನ್ನು ಚೆಂಡಾಡಬಲ್ಲೆ, ಇದನ್ನು ಭೇದಿಸುವ ಕಲೆ ನನಗೆ ಗೊತ್ತು ದೊಡ್ಡಪ್ಪ ಎಂದು ಹೇಳಿದಾಗ, ಮಗು ನಿನಗೆ ಗೊತ್ತು ಭೇದಿಸುವುದಾದರೆ ಹೊರಗಡೆ ಬರುವ ಕಲೆ ನಿನಗೆ ಗೊತ್ತಿಲ್ಲ ಮಗು, ನಿನ್ನನ್ನು ನಾವು ಬಲಿ ಕೊಡಲಾರೆವು ಅಂತ ಹೇಳುತ್ತಾನೆ ಯುಧಿಷ್ಠಿರ. ಇಲ್ಲಿ chakravuyha ಭೇದಿಸುವುದ ಕಲೆಯ ಬಗ್ಗೆ ಚರ್ಚೆ ನಡೆಯುತ್ತಿದ್ದರೆ ಆ ಕಡೆ ಅಭಿಮನ್ಯುವಿನ ಹೆಂಡತಿ ಉತ್ತರೆಯು ಗರ್ಭವತಿ ಆಗಿರುತ್ತಾಳೆ ಎಂದು ಗೊತ್ತಾಗುತ್ತದೆ. ಅಷ್ಟೇ ಅಲ್ಲದೆ ಜೀವಮಾನದ ಪುಣ್ಯವನ್ನೆಲ್ಲ ಸೇರಿಸಿ ಐದು ರತ್ನಗಳಿಂದ ಒಂದು ರತ್ನ ಕವಚವನ್ನು ಮಾಡಿ ಅವನ ಕೈಗೆ ಕಟ್ಟಿರುತ್ತಾಳೆ. ಆದರೆ ಅದು ಇರುವವರೆಗೆ ಅವನಿಗೆ ಯಾವುದೇ ಅಪಾಯವಿಲ್ಲ ಎಂದು ನಂಬಿರುತ್ತಾಳೆ. ಆದರೆ ಅಂದು ಅದು ಅವನ ಕೈಯಿಂದ ಜಾರಿ ಬಿದ್ದೋಗಿರುತ್ತದೆ. ಅದು ದ್ರೌಪದಿಗೆ ಸಿಕ್ಕಿದಾಗ ಅವಳಿಗೆ ಅರ್ಥವಾಗುತ್ತದೆ, ಇಂದು ನನ್ನ ಮಗನಿಗೆ ಏನೋ ಅಪಾಯ ಕಟ್ಟಿಟ್ಟ ಬುತ್ತಿ, ಅವನ ಮೃತ್ಯು ಆಗಬಹುದು ಇವತ್ತು ಎಂದು ಮೊದಲೇ ತಿಳಿಯುತ್ತದೆ ದ್ರೌಪದಿಗೆ. ಅಷ್ಟರಲ್ಲಿ ಅಭಿಮನ್ಯು ಇಲ್ಲಿ ನಿಶ್ಚಯಿಸುತ್ತಾನೆ, ನಾನು chakravuyha ಭೇದಿಸಲೇಬೇಕು, ನಮ್ಮ ದೊಡ್ಡಪ್ಪನಿಗೆ ಗೆಲುವನ್ನು ಕೊಡಲೆ ಕೊಡಿಸಲೇಬೇಕು ಎಂದು ನಿಶ್ಚಯಿಸಿ chakravuyha ವನ್ನು ಭೇದಿಸಲು ತಯಾರಾಗುತ್ತಾನೆ ಅಭಿಮನ್ಯು. ಆಗ ನಾನು ಮುಂದೆ chakravuyha ವನ್ನು ಭೇದಿಸುತ್ತಾ ಹೊರಡುತ್ತೇನೆ, ನೀವು ನನ್ನ ಹಿಂದೆ ಬನ್ನಿ ದೊಡ್ಡಪ್ಪಂದಿರೇ ಅಂತ ಹೇಳುತ್ತಾನೆ. ಎಂದುಕೊಂಡು ಮುಂದೆ ಅಭಿಮನ್ಯು chakravuyha ಪ್ರವೇಶ ಮಾಡಿದ ಕೂಡಲೇ ಅವನ ಹಿಂದೆ ಉಳಿದ ಪಂ ಪಾಂಡುಪುತ್ರರಾದ ಯುಧಿಷ್ಠಿರ, ಭೀಮ, ನಕುಲ, ಸಹದೇವ ಅವರು ಪ್ರವೇಶಿಸಲು ಪ್ರಯತ್ನ ಪಡುತ್ತಿರುವಾಗ ಅಲ್ಲಿ ಸಿಂಧು ರಾಜ ಜಯದ್ರಥ ಅವರನ್ನು ತಡೆಯುತ್ತಾನೆ. ಮೊದಲಿಗೆ ಅವನು ಚಕ್ರವ್ಯೂಹದೊಳಗೆ ಅಭಿಮನ್ಯು ಹೋಗಲು ಸುಲಭವಾಗಿ ಬಿಡುತ್ತಾನೆ. ಅವನ ಒಳಗಡೆ ಹೋದ ಕೂಡಲೇ ಆ chakravuyha ವನ್ನು ಬಂದ್ ಮಾಡುತ್ತಾರೆ. ಜಯದ್ರಥ ಇವ ಪಾಂಡುಪುತ್ರರಾದ ಯುಧಿಷ್ಠಿರ, ಭೀಮ, ನಕುಲ, ಸಹದೇವರನ್ನು ಚಕ್ರವ್ಯೂಹದ ಪ್ರವೇಶಿಸಲು ಬಿಡುವುದಿಲ್ಲ. ಅಂದು ಅವನು ಮಹಾದೇವನಿಂದ ಒಂದು ವರ ಪಡೆದು ಬಂದಿರುತ್ತಾನೆ. ಇಂದು ನಾನು ಯಾರನ್ನು ಬೇಕಾದರೂ ತಡೆಯಬಹುದು, ಯಾರಿಂದನೂ ಸಹ ನನಗೆ ಏನು ಹಾನಿಯಾಗಬಾರದು ಎಂಬುವ ವರ ಪಡೆದು ಬಂದಿರುತ್ತಾನೆ. ಆದ್ದರಿಂದ ಯಾರ ಕೈಯಿಂದಲೂ ಅವನಿಗೆ ಏನು ಹಾನಿ ಮಾಡಲಾಗುವುದಿಲ್ಲ. ಅದೇ ಧೈರ್ಯದಿಂದ ಅವನು ಅವರನ್ನೆಲ್ಲ chakravuyha ಪ್ರವೇಶಿಸಲು ಬಿಡದೆ ತಡೆಯುತ್ತಾನೆ. ಇಲ್ಲಿ ಏಕಾಂಗಿಯಾಗಿ ಒಬ್ಬಂಟಿಯಾಗಿ ವೀರ ಶೂರ ಅಭಿಮನ್ಯು chakravuyha ಪ್ರವೇಶಿಸಿ ಪ್ರ chakravuyha ದ ಮಧ್ಯಕ್ಕೆ ನಿರಾವೇಶದಿಂದ ಮಧ್ಯಕ್ಕೆ ಹೋಗಿ ನಿಲ್ಲುತ್ತಾನೆ. ಆಗ ಅದರ ಸುಳಿವನ್ನು ಅರಿತ ಯುಧಿಷ್ಠಿರ, ಭೀಮ ಎಲ್ಲರೂ ಸಹ ಕೂಗಿ ಹೇಳುತ್ತಾರೆ, ಪುತ್ರ, ಚಕ್ರವ್ಯೂಹದೊಳಗೆ ಹೋಗಬೇಡ, ವಾಪಸ್ಸು ಬಂದು ಬಿಡು, ನಿನ್ನ ಮೃತ್ಯುವಿಗೆ ಚಕ್ರವ್ಯೂಹವನ್ನು ರಚಿಸಿದ್ದಾರೆ, ಹೋಗಬೇಡ ಪುತ್ರ ಎಷ್ಟು ಅಂತ ಹೇಳಿ ಎಷ್ಟು ಗೋಗರೆದರೂ ಅವನು ಹೇಳುತ್ತಾನೆ, ಇಲ್ಲ ದೊಡ್ಡಪ್ಪ, ನಾನು ಮುಂದೆ ಇಟ್ಟ ಹೆಜ್ಜೆಯನ್ನು ಹಿಂದೆ ತೆಗೆಯಲಾರೆ. ಹಾಗೆ ನನ್ನ ತಂದೆಗೆ ನಾನು ಏನಂತ ಉತ್ತರ ಕೊಡಲಿ? ಏ ಬೆನ್ನು ತಿರುಗಿಸಿ ಯುದ್ಧ ಭೂಮಿಯಿಂದ ವಾಪಸ್ಸು ಬಂದನೆಂದು ನನ್ನ ತಂದೆಗೆ ಅವಮಾನ ಮಾಡಿಸಲೇ? ಇಲ್ಲ ದೊಡ್ಡಪ್ಪ, ನಾನು ವಾಪಸ್ ಬರಲಾರೆ ಎಂದ ಹೇಳುತ್ತಾನೆ. ಅಷ್ಟರಲ್ಲಿ ಎದುರಿಗೆ ಇದ್ದಂಥ ದುರ್ಯೋಧನ, ದುಶ್ಯಾಸನ, ಶಕುನಿಯವರು ಅರ್ಜುನನನ್ನು ತೆಗಳುತ್ತಾರೆ. ನಿನ್ನ ತಂದೆ ಶೌರ್ಯ ನಿನ್ನಲ್ಲಿದ್ದರೆ ಯುದ್ಧ ಮಾಡು, ಬೆನ್ನು ತೋರಿಸಿ ಹೋಗಬೇಡ ಎಂದು ಅಭಿಮನ್ಯುವನ್ನು ಪ್ರಚೋದಿಸುತ್ತಾರೆ. ಅವನು ನನ್ನ ಸಾವಿಗಿಂತ ನನ್ನ ತಂದೆಯ ಮರ್ಯಾದೆ ನನಗೆ ಮುಖ್ಯ ಎಂದು ಹೋರಾಡುತ್ತಾನೆ. ಅಷ್ಟರಲ್ಲಿ ಮತ್ತೆ ದುರ್ಯೋಧನ ಅಭಿಮನ್ಯುವನ್ನು ಮತ್ತೆ ಪ್ರಚೋದಿಸುತ್ತಾನೆ. ನೋಡು, ನೀನು ನಿನ್ನ ಸೈನ್ಯದ ವಿಧ್ವಂಸವನ್ನು ತಡೆಯಬಹುದು ಅಥವಾ ನಿನ್ನ ಮೃತ್ಯು ಎಂದಾಗ ಅವನು ನನ್ನ ಸೈನ್ಯಕ್ಕಾಗಿ ನನ್ನ ಸಾವನ್ನು ಲೆಕ್ಕಿಸದೆ ಹೋರಾಡುತ್ತೇನೆ ಎಂದು ಹೇಳುತ್ತಾನೆ ಅಭಿಮನ್ಯು. ಹಾಗೆ ಹೇಳುತ್ತಾ ಒಬ್ಬಂಟಿಯಾಗಿ ವೀರ ಶೂರನಾದ ಅಭಿಮನ್ಯು chakravuyha ದ ಮಧ್ಯಕ್ಕೆ ಬಂದು ನಿಂತು ನಿಲ್ಲುತ್ತಾನೆ. ಎದುರಿಗೆ ನೋಡಿದರೆ ಗುರು ದ್ರೋಣಾಚಾರ್ಯರು, ದುರ್ಯೋಧನ, ಶಕುನಿ, ದುಶ್ಯಾಸನ, ಅಂಗರಾಜ ಕರ್ಣ ಎಲ್ಲರೂ ಸಹ ಅಲ್ಲೇ ನಿಂತಿರುತ್ತಾರೆ. ಅವರ ಜೊತೆಗೆ ಗುರು ದ್ರೋಣರ ಪುತ್ರರಾದ ಅಶ್ವತ್ಥಾಮನು ಸಹ ಇರುತ್ತಾನೆ. ದುಶ್ಯಾಸನನು ಬಾಲಕ ಅಭಿಮನ್ಯುವನ್ನು ನೋಡಿ ಹೇಳುತ್ತಾನೆ, ಆನೆಗಳ ಹಿಂಡಿನ ನಡುವೆ ಮೂಷಿಕವು ಸಿಕ್ಕಿ ಒದ್ದಾಡುವ ರೀತಿ ಅನ್ನಿಸುತ್ತಿದೆ ಬಾಲಕ ಎಂದು ಹೇಳಿದಾಗ ಅಭಿಮನ್ಯು ಹೇಳುತ್ತಾನೆ, ಒಂದು ಮೂಷಿಕವನ್ನು ನಾಶ ಮಾಡಲು ಆರು ಆರು ಆನೆಗಳ ಹಿಂಡು ಬರಬೇಕಾಯಿತೇ ದೊಡ್ಡಪ್ಪ ಎಂದು ಕೇಳುತ್ತಾನೆ. ದುರ್ಯೋಧನ, ಅಪಮಾನ ಮಾಡಬೇಡ, ನಿನ್ನ ಸಾವು ಕಠೋರವಾಗಿರುತ್ತದೆ ಅಂದಾಗ, ನನ್ನ ಮೃತ್ಯುಗೆ ಹೆದರುವುದಿಲ್ಲ, ನನ್ನ ಶ್ವಾಸವೇ ನನ್ನ ಶಕ್ತಿ, ಎಲ್ಲಿಯವರೆಗೂ ನನ್ನ ದೇಹದಲ್ಲಿ ಶ್ವಾಸ ಇರುತ್ತೋ ಅಲ್ಲಿಯವರೆಗೂ ನಿಮ್ಮನ್ನು ನಾಶ ಮಾಡುತ್ತಲೇ ಇರುತ್ತೇನೆ ಎಂದಾಗ ಕೌರವರಿಗೆ ಕೋಪ ನೆತ್ತಿಗೇರುತ್ತದೆ. ಅಷ್ಟರಲ್ಲಿ ದು ದುರ್ಯೋಧನನು ಗುರು ಗುರುದೇವ, ಆ ಬಾಲಕನ ಮೇಲೆ ಪ್ರಹಾರ ಮಾಡಿ ಎಂದು ಹೇಳಿದಾಗ, ಇಲ್ಲ, ನಾನು ಈ ಬಾಲಕ ಅಭಿಮನ್ಯುವಿನ ಮೇಲೆ ಯುದ್ಧ ಮಾಡುವುದಿಲ್ಲ ಅಂತ ಹೇಳುತ್ತಾರೆ. ಆಗ ಕರ್ಣನಿಗೆ ಆದೇಶಿಸುತ್ತಾನೆ. ಕರ್ಣ ಒಲ್ಲದ ಮನಸ್ಸಿನಿಂದ ಯುದ್ಧ ಮಾಡಲು ಸಿದ್ಧನಾಗುತ್ತೇನೆ. ಅಲ್ಲಿ ಅಭಿಮನ್ಯುವಿಗೆ ಬಾಣ ಬಿದ್ದ ಕೂಡಲೇ ಇಲ್ಲಿ ಶ್ರೀಕೃಷ್ಣನಿಗೆ ಬಾಣದಿಂದ ಆಗುವ ನೋವು ಅನುಭವಿಸುತ್ತಾನೆ. ಆಮೇಲೆ ದ್ರೋಣರು ಸಹ ಕೂಡ ಬಾಣ ಬಿಡುತ್ತಾರೆ. ಆಗ ಅವನು ನೆಲಕ್ಕೆ ಬೀಳುತ್ತಾನೆ. ಮತ್ತೆ ಮೇಲೆದ್ದು, ನಾನು ಅರ್ಜುನನ ಮಗ ಗುರುದೇವ, ಇಷ್ಟು ಸುಲಭವಾಗಿ ಮೃತ್ಯು ಸ್ವೀಕರಿಸಲಾರೆ ಎನ್ನುತ್ತಾನೆ. ಆಗ ಗುರು ದ್ರೋಣರು ಮತ್ತೆ ಮತ್ತೆ ಬಾಣಗಳನ್ನು ಬಿಡುತ್ತಾರೆ. ಕರ್ಣ, ದ್ರೋಣ, ಶಕುನಿ, ದುರ್ಯೋಧನ, ದುಶ್ಯಾಸನ, ಅಶ್ವತ್ಥಾಮ ಎಲ್ಲರೂ ಸೇರಿ ಬಾಣಗಳ ಮಳೆಗೈಯುತ್ತಾರೆ ಅಭಿಮನ್ಯುವಿನ ಮೇಲೆ. ಅವನು ಬಾಲಕ ಎಂದು ತಿಳಿದಿದ್ದರೂ ಸಹ ಅವನ ಮೇಲೆ ಒಬ್ಬರ ಮೇಲೊಬ್ಬರು ಬಾಣಗಳ ಮಳೆಯನ್ನೇ ಗರಿಯುತ್ತಾರೆ. ಆದರೆ ಆ ಬಾಲಕ ಅಭಿಮನ್ಯು ವೀರಾವೇಶದಿಂದ ಅವರು ಬಿಟ್ಟಂಥ ಬಾಣಗಳನ್ನು ತನ್ನ ಮೈಯಿಂದ ಕಿತ್ತು ಹಾಕುತ್ತಾ ಅಲ್ಲೇ ಬಿದ್ದಿದ್ದ ಒಂದು ರಥದ ಚಕ್ರ ಹಿಡಿದು ಎಲ್ಲರಿಗೂ ಥಳಿಸುತ್ತಾನೆ. ಶಕುನಿ, ದುರ್ಯೋಧನ, ದುಶ್ಯಾಸನ ಎಲ್ಲರಿಗೂ ಆ ಚಕ್ರದಿಂದ ಥಳಿಸುತ್ತಾ ಅವರನ್ನು ದೂರ ಹೋಗುವ ರೀತಿ ಮಾಡುತ್ತಾನೆ. ಅವನ ಧೈರ್ಯ ಶೌರ್ಯ ನೋಡಿ ಬೆಕ್ಕಸ ಬೆರಗಾಗುತ್ತಾರೆ ಗುರು ದ್ರೋಣಾಚಾರ್ಯರು. ಕರ್ಣನಂತೂ ಅವನನ್ನು ನೋಡಿ, ಅವನ ವೀರಾವೇಶವನ್ನು ನೋಡಿ ದಂಗು ಬಡಿದು ಹೋಗುತ್ತಾನೆ. ಹಾಗೆ ಒಂದು ಕ್ಷಣ ದುರ್ಯೋಧನ, ಶಕುನಿ, ಗುರುದ್ರೋಣ, ಕರ್ಣ ಎಲ್ಲರೂ ಸಹ ಭಯದಿಂದ ತತ್ತರಗುಡು ಗುಡಿಸುತ್ತಾರೆ. ಅವನ ರೋಷಾವೇಶವನ್ನು ನೋಡಿದಂಥ ದ್ರೋಣಾಚಾರ್ಯರು ಹೇಳುತ್ತಾರೆ, ಇವನು ನಮ್ಮ ಸೈನ್ಯವನ್ನು ನಾಶ ಮಾಡಿರೂ ಮಾಡಿಬಿಟ್ಟಾನು ಎಂದು. ಅಷ್ಟರಲ್ಲಿ ದುರ್ಯೋಧನ, ಗೆಳೆಯ ಕರ್ಣ, ಇವನು ಬೇಗ ಸಾಯಕೂಡದು, ಇವನಿಗೆ ಮೃತ್ಯುವನ್ನು ಬೇಗ ನೀಡಬೇಡಿ, ಇವನಿಗೆ ಸ ನರಳಿಸಿ ನರಳಿಸಿ ಹಿಂಸೆ ಕೊಟ್ಟು ನಾವು ಇವನನ್ನು ಮೃತ್ಯು ಕೊಡಬೇಕು. ಇವನು ಇನ್ನು ಸೂರ್ಯಾಸ್ತವಾಗಲು ತುಂಬ ಸಮಯವಿದೆ, ಸೂರ್ಯಾಸ್ತವರೆಗೂ ಇವನಿಗೆ ಮೃತ್ಯು ಬರಕೂಡದು, ಹಾಗೆ ಹಿಂಸಿಸುತ್ತಾ ಇರಿ ಅಂತ ಹೇಳುತ್ತಾನೆ. ಆದರೆ ಕರ್ಣ ಹೇಳುತ್ತಾನೆ, ಬೇಡ ಗೆಳೆಯ, ಆ ಥರ ಮಾಡಬಾರದು, ಇವನು ಇನ್ನೂ ಚಿಕ್ಕ ಬಾಲಕ ಅಂತ ಹೇಳಿದರೆ ನನ್ನ ಆದೇಶವನ್ನು ಪಾಲಿಸಬೇಕು ಅಷ್ಟೇ ಎಂದು ಹೇಳುತ್ತಾನೆ. ಹಾಗೆ ಅವನ ಧನಸ್ಸನ್ನು ಮುರಿದು ಹಾಕು ಕರ್ಣ ಎಂದು ಹೇಳಿದಾಗ ಕರ್ಣ ವಿಧಿಯಿಲ್ಲದೆ ಅವನ ಧನಸ್ಸನ್ನು ಮುರಿದು ಹಾಕುತ್ತಾನೆ. ಅವನ ಧನಸ್ಸು ಮುರಿದ ಕೂಡಲೇ ಅವನು ಕತ್ತಿಯನ್ನು ಎತ್ತಿಕೊಳ್ಳುತ್ತಾನೆ. ಕತ್ತಿ ಎತ್ತಿಕೊಂಡು ಯುದ್ಧ ಮಾಡಲು ನಿಲ್ಲುತ್ತಾನೆ. ಶಕುನಿ, ದುಶ್ಯಾಸನ, ಅಶ್ವತ್ಥಾಮ ಮೂರು ಜನರನ್ನು ಅಟ್ಟಾಡಿಸಿ ಹೊಡೆಯುತ್ತಾನೆ. ಹಾಗೆ ಅದನ್ನು ನೋಡಿದಂಥ ಕರ್ಣ ಹಾಗೂ ದ್ರೋಣರು ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ. ಅಷ್ಟರಲ್ಲಿ ಹಿಂದಿನಿಂದ ಬಂದು ಶಕುನಿ ಅವನಿಗೆ ಕತ್ತಿಯಿಂದ ಇರಿದು ಬಿಡುತ್ತಾನೆ. ಮೋಸದಿಂದ ಶಕುನಿ ಅಭಿಮನ್ಯುವಿಗೆ ಇರಿದು ಬಿಡುತ್ತಾನೆ. ಆದರೂ ಅಂಜದೆ ಅಳುಕದೆ ವೀರಾವೇಶದಿಂದ ಅಲ್ಲೇ ಬಿದ್ದಿದ್ದ ರಥದ ಚಕ್ರವನ್ನು ಮತ್ತೊಮ್ಮೆ ಎತ್ತುಕೊಂಡು ಮೂರು ಜನರ ಮೇಲೆ ಅಟ್ಟಾಡಿಸಿ ಹೊಡೆಯುತ್ತಾ ಅವರ ಮೇಲೆ ತೂರಿ ಬಿಸಾ ಬಿಸಾಡುತ್ತಾನೆ. ಆಗ ಮೂರು ಜನ ಮೂರು ದಿಕ್ಕಿಗೆ ಹೋಗಿ ಬೀಳುತ್ತಾರೆ. ಈಗ ಹೀಗೆ ವೀರಾವೇಶದಿಂದ ಹೋರಾಡುತ್ತಿರುವ ಅಭಿಮನ್ಯುವನ್ನು ನೋಡಿದ ಶಕುನಿ ಮತ್ತೊಮ್ಮೆ ಮೋಸದಿಂದ ಹಿಂದೆಯಿಂದ ಬಂದು ಅವನು ಇರಿದ ಜಾಗಕ್ಕೆ ಪದೇ ಪದೇ ಇರಿಯುತ್ತಾನೆ. ಆಗ ಸ್ವಲ್ಪ ನಿತ್ರಾಣನಾದನಂತೆ ಕಾಣ್ತಾನೆ ಬಾಲಕ ಅಭಿಮನ್ಯು. ಆದರೂ ಛಲ ಬಿಡದೆ, ಸೋಲನ್ನು ಒಪ್ಪಿಕೊಳ್ಳದೆ ಬಾಲಕ ಅಭಿಮನ್ಯು ಮತ್ತೆ ವೀರಾವೇಶದಿಂದ ಎದ್ದು ನಿಲ್ಲುತ್ತಾನೆ.
ದುರ್ಯೋಧನ ಆಗ, ಬಾಲಕ, ಈಗಲಾದರೂ ಪ್ರಾಣಭಿಕ್ಷೆ ನನ್ನ ಬಳಿ ಕೇಳು, ನಾನು ನಿನಗೆ ಮೃತ್ಯು ಭಿಕ್ಷೆಯನ್ನು ನೀಡುತ್ತೇನೆ ಎಂದು ಹೇಳಿದಾಗ, ಸಾಧ್ಯವಿಲ್ಲ ದೊಡ್ಡಪ್ಪ, ನಾನು ನಿನ್ನ ಬಳಿ ಪ್ರಾಣಭಿಕ್ಷೆ ಕೇಳುತ್ತೇನೆ. ನಾನು ಅರ್ಜುನನ ಮಗ, ನಮ್ಮ ತಂದೆಯಷ್ಟೇ ವೀರ ಸೇನಾನಿ ನಾನು. ನನ್ನ ಕೊನೆಯ ಉಸಿರುವರೆಗೂ ಹೋರಾಟ ಮಾಡುತ್ತೇನೆ, ಆದರೆ ಎಂದಿಗೂ ಸಹ ಪ್ರಾಣಭಿಕ್ಷೆಯನ್ನು ಮಾತ್ರ ಕೇಳಲಾರೆ ಎಂದು ಹೇಳುತ್ತಾನೆ. ಆವಾಗ ಅವನು ವೀರವೇಷದಿಂದ ಎದೆಯುಬ್ಬಿಸಿ ನಾನು ಪ್ರಾಣಭಿಕ್ಷೆ ಕೇಳುವುದಿಲ್ಲ ಎಂದು ಹೇಳುತ್ತಾನೆ. ಆಗ ಶಕುನಿ, ಅಶ್ವತ್ಥಾಮ, ಈ ದುಶ್ಯಾಸನ, ದುರ್ಯೋಧನ, ಕರ್ಣ ಎಲ್ಲರೂ ಸಹ ಅವನ ಮೇಲೆ ಪ್ರಹಾರವನ್ನು ಮಾಡುತ್ತಾರೆ. ಮನ ಬಂದಂತೆ ಗದೆಯಿಂದ ಪ್ರಹಾರ ಮಾಡುತ್ತಾರೆ. ಆದರೆ ನಿಶಸ್ತ್ರಗೊಂಡಿದ್ದ, ಯಾವುದೇ ಶಸ್ತ್ರಗಳಿಲ್ಲದೆ ನಿಶಸ್ತ್ರನಾಗಿದ್ದಂಥ ಅಭಿಮನ್ಯುವಿನ ಮೇಲೆ ಎಲ್ಲರೂ ಸಹ ಪ್ರಹಾರವನ್ನು ಮನ ಬಂದಂತೆ ಮಾಡುತ್ತಾರೆ. ಆಗ ಅದನ್ನೆಲ್ಲ ನೋಡ್ತಿದ್ದಂಥ ಯುಧಿಷ್ಠಿರ, ಭೀಮ ಎಲ್ಲರೂ, ಗುರುದೇವ, ಈಗಲಾದರೂ ಆ ಬಾಲಕನಿಗೆ ವಧೆ ಮಾಡಿ, ಅವನಿಗೆ ಇನ್ನೂ ಹಿಂಸಿಸಬೇಡಿ ಗುರುದೇವ ಎಂದು ಬೇಡಿಕೊಳ್ಳುತ್ತಾರೆ. ದು ಗುರು ದ್ರೋಣರು ಏನು ಮಾಡಲಾಗದ ಪರಿಸ್ಥಿತಿಯಲ್ಲಿ ನಿಂತಿರುತ್ತಾರೆ. ಅವನಿಗೆ ಎಷ್ಟೇ ಪ್ರಹಾರ ಮಾಡಿದರೂ ಮತ್ತೆ ಮತ್ತೆ ಎದ್ದು ನಿಲ್ಲುತ್ತಾನೆ ಅಭಿಮನ್ಯು. ಮತ್ತೆ ಮತ್ತೆ ಎದೆಯುಬ್ಬಿಸಿ ನಿಂತು ಅಲ್ಲೇ ಇದ್ದ ರಥದ ಚಕ್ರವನ್ನು ಮತ್ತೆ ತೂಗಿ ಅವರ ಮೇಲೆ ಬಿ ಬಿಸಾಡುತ್ತಾನೆ. ಆಗ ಅವರು ಎಲ್ಲ ಹಾರಿ ಹೋಗಿ ಬೀಳುತ್ತಾರೆ. ಅಷ್ಟರಲ್ಲಿ ಕರ್ಣ ಅವನನ್ನು ಹಿಂಸಿಸುತ್ತಿದ್ದ ರೀತಿಯನ್ನು ನೋಡಿ, ಗೆಳೆಯ ಸಾಕು, ಇನ್ನೂ ಹಿಂಸಿಸಬೇಡ, ಒಬ್ಬ ವೀರ ಯೋಧ, ಮೃತ್ಯು ನೀಡು ಎಂದು ಕೇಳುತ್ತಾನೆ. ನನ್ನ ಆದೇಶವನ್ನು ಪಾಲಿಸುವುದಷ್ಟೇ ನಿನ್ನ ಕೆಲಸ ಎಂದಾಗ ಕರ್ಣ ಅವನ ಮಾತನ್ನು ಕೇಳದೆ ತನ್ನ ರಥದಿಂದ ಒಂದು ಕತ್ತಿಯನ್ನು ಎತ್ತಿಕೊಂಡು ಬಂದೇ ಬಿಡುತ್ತಾನೆ. ಆಗ ದುರ್ಯೋಧನ ಹೇಳುತ್ತಾನೆ, ಬಾಲಕ, ನಿನ್ನ ಮೃತ್ಯುವಾಗಿ ಭಿಕ್ಷೆ ಬೇಡು ಅಂದರೂ ಅವನು ನಾನು ಕೇಳುವುದಿಲ್ಲ, ಸಾಧ್ಯವೇ ಇಲ್ಲ ಎಂದು ಹೇಳುತ್ತಾನೆ. ಆಗ ಉಳಿದ ಪಾಂಡವರಿಗೆ ಹೇಳುತ್ತಾನೆ, ನನ್ನ ಪಿತಾಶ್ರೀಗೆ ಹೇಳಿ ದೊಡ್ಡಪ್ಪ, ಅವರ ಹೆಸರಿಗೆ ನಾನು ಕಳಂಕ ತರಲಿಲ್ಲ ಎಂದು. ಹಾಗೆ ಮಾತೆಗೆ ಹೇಳಿ, ನಾನು ಸಾಯುವವರೆಗೂ ಪರಾಭವಗೊಳ್ಳಲಿಲ್ಲ ಎಂದು ಹೇಳಿ ಎಂದು ಹೇಳುತ್ತಾನೆ. ಅಷ್ಟರಲ್ಲಿ ಕರ್ಣ ಅವನಿಗೆ ಮೃತ್ಯು ನೀಡಲು ಬಂದಾಗ, ಮಿತ್ರ ಕರ್ಣ, ಅವನಿಗೂ ಮೃತ್ಯು ಕೊಡೋ ಬಂದಿಲ್ಲ ಎಂದು ಹೇಳುತ್ತಾನೆ. ಆದರೂ ಸಹ ಕರ್ಣ ಅವನ ಮಾತನ್ನು ಕೇಳದೆ ಹೋಗಿ ಅಭಿಮನ್ಯುವಿನ ಬಳಿ ಹೋಗುತ್ತಾನೆ. ಅಭಿಮನ್ಯುವಿನ ಮೈ ತುಂಬ ರಕ್ತ ಸುರಿಯುತ್ತಿರುತ್ತದೆ. ರಕ್ತ ತಲೆಯಿಂದ ಹಿಡಿದು ತುಂಬ ರಕ್ತ ಹರಿಯುತ್ತಿದ್ದರೂ ಹೋರಾಡುವ ಕಿಚ್ಚು ಸಹ ಮಾತ್ರ ತಣ್ಣಗಾಗಿರುವುದಿಲ್ಲ ಅಭಿಮನ್ಯುವಿಗೆ. ಅಷ್ಟರಲ್ಲಿ ಅವನ ಬಳಿ ಬಂದಂಥ ಕರ್ಣ, ಪುತ್ರ, ಈಗ ನಿನಗೆ ಮೃತ್ಯುವಿನ ಸಮಯ ಬಂದಾಗಿದೆ. ನೀನು ಈಗ ಶಾಂತಿಯಿಂದ ಸ್ವರ್ಗದ ಕಡೆ ಹೊರಡು ಪುತ್ರ. ವಿಶ್ವದ ಸರ್ವಶ್ರೇಷ್ಠ ಯೋಧನ ಗೌರವ ಪ್ರಾಪ್ತಿಯಾಗುವುದಿಲ್ಲ, ಹಾಗೂ ಅರ್ಜುನನಿಗೂ ಕೂಡ ಸಿಗುವುದಿಲ್ಲ.
ಆ ಗೌರವವನ್ನು ನೀನು ನಮ್ಮಿಂದ ಕಸಿದುಕೊಂಡಿರುವೆ ಪುತ್ರ, ನನಗೆ ನಿನ್ನ ಮೇಲೆ ಹೆಮ್ಮೆ ಇದೆ ಎಂದು ಹೇಳಿ ಅವನಿಗೆ ಕರ್ಣ ಇರಿಯುತ್ತಾನೆ. ಆಗಲೂ ಸಹ ಅಭಿಮನ್ಯು ನಗುತ್ತಲೇ ನೆಲಕ್ಕೆ ಉರುಳುತ್ತಾನೆ, ನಗುತ್ತಲೇ ಪ್ರಾಣವನ್ನು ಬಿಡುತ್ತಾನೆ. ವೀರ ಯೋಧ, ಪ್ರಪಂಚದ ಸರ್ವಶ್ರೇಷ್ಠ ಯೋಧ ಅಭಿಮನ್ಯು. ಆಗ ಕುಪಿತಗೊಂಡಂಥ ದುರ್ಯೋಧನ, ಮಿತ್ರ ಕರ್ಣ, ನಾನು ಅವನಿಗೆ ವಧೆ ಮಾಡಲು ಹೇಳಿಲ್ಲ, ಇನ್ನೂ ಸೂರ್ಯಾಸ್ತವಾಗಿಲ್ಲ ಅಂದಾಗ ಕರ್ಣ ಹೇಳುತ್ತಾನೆ, ಮುಮ್ಮಲ ಮರುಗಿ ಕರ್ಣ, ಸೂರ್ಯಾಸ್ತವಾಗುತ್ತಿದೆ ಮಿತ್ರ. ಯಾವಾಗ ಅಭಿಮನ್ಯುವಿನಂಥ ಮಹಾರಥಿಗಳು ಮೃತ್ಯು ಆಗುತ್ತೋ ಆಗ ಸೂರ್ಯಾಸ್ತವಾಗುತ್ತದೆ ಎನ್ನುತ್ತಾರೆ ಎಂದು ಹೇಳುತ್ತಾನೆ ಕರ್ಣ. ಅಷ್ಟರಲ್ಲಿ ಅಲ್ಲೇ ಇದ್ದಂತಹ ಭೀಮ, ನಪಂಸಕರೇ, ಆರು ಆರು ಜನ ಮಹಾರಥಿಗಳು ಸೇರಿ ಒಬ್ಬ ಬಾಲಕನ ಹತ್ಯೆ ಮಾಡಿದ್ದೀರಾ ಎನ್ನುತ್ತಾನೆ. ಹೀಗೆ ಹೀಗೆ ಒಬ್ಬ ಮಹಾಭಾರತದ ಮಹಾನ್ ಯೋಧ ಅಭಿಮನ್ಯುವಿನ ಅಂತ್ಯವಾಗುತ್ತದೆ. ಭೀಷ್ಮ, ದ್ರೋಣ, ಕರ್ಣ, ಅರ್ಜುನರಂತೆ ಅವರಷ್ಟೇ ಮಹಾಪರಾಕ್ರಮಿ ಯಾರಾದರೂ ಇದ್ದರೆ ಅದು ಅಭಿಮನ್ಯು ಮಾತ್ರ, ಅಭಿಮನ್ಯು ಮಾತ್ರ. ಕೇವಲ ಹದಿನಾರನೇ ವಯಸ್ಸಿಗೆ ಇಷ್ಟೊಂದು ಪರಾಕ್ರಮ, ಇಷ್ಟೊಂದು ಯುದ್ಧ ಕೌಶಲ್ಯ, ಇಷ್ಟೊಂದು ಚತುರತೆ ಅವನಿಗೆ ಮಾತ್ರ ಇತ್ತು. ಅದಕ್ಕಾಗಿಯೇ ಹೇಳುವುದು ಅವನು ವೀರ ಅಭಿಮನ್ಯು ಎಂದು. ಇಂದಿಯೂ ಸಹ mahabharath ಎಂದ ಕೂಡಲೇ ಅಭಿಮನ್ಯು ನಮ್ಮ ಕಣ್ಣ ಮುಂದೆ ಹಾಗೆ ಬರುತ್ತಾನೆ. ಒಂದು ಪಾಂಡವರು kurukshetra ಯುದ್ಧದಲ್ಲಿ ಜಯಗಳಿಸಲು ಶ್ರೀಕೃಷ್ಣ ಪರಮಾತ್ಮನು ಎಷ್ಟು ಮುಖ್ಯನೋ ಅದರಲ್ಲಿ ಅವರ ಗೆಲುವಿನಲ್ಲಿ ಅಭಿಮನ್ಯುವಿನ ಪಾತ್ರವೂ ಸಹ ಬಹಳಷ್ಟಿದೆ ಎಂದು ಹೇಳಬಹುದು ಗೆಳೆಯರೇ. ಇಲ್ಲಿಗೆ ಒಬ್ಬ ಮಹಾಭಾರತದ ಮಹಾರಥಿ, ಯೋಧ, ಶೂರ, ಚತುರ, ಯುದ್ಧ ಕಲೆಗಾರ ಬಾಲಕನಾಗಿದ್ದರೂ ಇಡೀ ಮಹಾರಥಿಗಳನ್ನು ಗಡಗಡ ನಡುಗಿಸಿದ್ದ ಒಬ್ಬ ಯೋಧ ಯಾರಾದರೂ ಇದ್ದರೆ ಅದೇ ನಮ್ಮ ವೀರ ಅಭಿಮನ್ಯು ಸ್ನೇಹಿತರೆ. ಇಲ್ಲಿಗೆ ವೀರ ಅಭಿಮನ್ಯುವಿನ ಕತೆ ಮುಗಿಸ್ತಾ ಇದ್ದೇನೆ. ನನ್ನ ಕತೆ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.